ಎಸ್ ಕವಯತ್ರಿ ಎಸ್ ಶೈಲಜಾ ಜನನ ಇಪ್ಪತ್ತೊಂದು ಎರಡು ಹತ್ತೊಂಬತ್ತು ನೂರ ಎಪ್ಪತ್ತ ಮೂರರಲ್ಲಿ ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಮತ್ತೋಡು ಹೋಬಳಿ ದೊಡ್ಡಯ್ಯನಪಾಳ್ಯದಲ್ಲಿ ಜನನವಾಯಿತು. ತಂದೆ ಎಸ್ ಎನ್ ಷಡಕ್ಷರಪ್ಪ ಕೃಷಿಕರು, ತಾಯಿ ಗಂಗಮ್ಮ. ಇವರಿಗೆ ಎಂಟು ಜನ ಮಕ್ಕಳು. ಕೃಷಿಯಲ್ಲಿ ತೊಡಗಿದ್ದ ಇವರಿಗೆ K S R T C ನಿಗಮ ಮಂಡಳಿಯು ಕೈಬೀಸಿ ಕರೆಯಿತು. ವೃತ್ತಿಯಲ್ಲಿದ್ದುಕೊಂಡು ಸಮಾಜ ಸೇವೆಗಳನ್ನು ಮಾಡುತ್ತಿದ್ದರು. ಹಾಗೆ ಇವರುಗಳು ಉತ್ಸಾಹಗಳನ್ನು ಕಂಡು ಎಸ್ ವಿ ಶಾಂತಕುಮಾರ್ ಪಲ್ಲಾಗಟ್ಟಿಯವರು ಸಾಹಿತ್ಯ ಕ್ಷೇತ್ರಕ್ಕೆ ಕರೆತಂದು ಸಂಘ ಸಂಸ್ಥೆಗಳಲ್ಲಿ ಸಮಾಜಕ್ಕೆ ಪರಿಚಯಿಸುವರಲ್ಲಿ ಮೊದಲಿಗರು. ಇವರ ಚೊಚ್ಚಲ ಕವನ ಸಂಕಲನ ಮೊದಲನೇ ಹೂ ಬೆಳಕು ಕಂಡಿದೆ. ಶ್ರೀಯುತ ಹರಿಕೃಷ್ಣನ್ ಸರ್ ರವರ ನೇತೃತ್ವದಲ್ಲಿ ಬೆಳಕು ಕಂಡಿದೆ. ಇವರಿಗೆ ಲಭಿಸಿದ ಪ್ರಶಸ್ತಿಗಳು ಪುರಸ್ಕಾರಗಳು ಕಿತ್ತೂರು ರಾಣಿ ಚೆನ್ನಮ್ಮ, ಕೆಂಪೇಗೌಡ ಪ್ರಶಸ್ತಿ, ಗಾನಕೋಗಿಲೆ ಪ್ರಶಸ್ತಿ ಪುರಸ್ಕಾರಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಹಾಗೆ ಕವನಗಳನ್ನು ಬರೆಯಲಿಕ್ಕೆ ಪ್ರೋತ್ಸಾಹ ನೀಡಿದ ಸಹೋದರಿ ಶ್ರೀಮತಿ ಜಯಮ್ಮ. ತಂದೆಯ ನಿಧನದ ನಂತರ ಶ್ರೀ ಶ್ರೀನಿವಾಸ ಮೂರ್ತಿ ರವರ ಸಂಪೂರ್ಣ ಜವಾಬ್ದಾರಿ ಹೆಗಲೇರಿತು. ಅಷ್ಟೂ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಬರುತ್ತಿದ್ದಾರೆ ಎನ್ನುವುದು ಇವರ ಮನದಾಳದ ಮಾತುಗಳಾಗಿವೆ. ಹಾಗೆ
ಎಲ್ಲರಿಗೂ ನಮಸ್ಕಾರಗಳು. ಶೈಲಜಾ ದಾವಣಗೆರೆಯಿಂದ ಸ್ವ ಸ್ವರಚಿತ ಹಾಡು ರಾಘವೇಂದ್ರ ಮಂತ್ರಾಲಯ ಎಂದು. ಮಂತ್ರಾಲಯಕ್ಕೆ ಹೋಗೋಣ, ಗುರುರಾಯರ ದರ್ಶನ ಮಾಡೋಣ, ತುಂಗಭದ್ರೆಯ ಸ್ನಾನವ ಮಾಡೋಣ, ಕರ್ಪೂರದಾರತಿ ಬೆಳಗೋಣ, ಅರಿಶಿನ ಕುಂಕುಮ ಸೌಭಾಗ್ಯ ಕೊಡಲೆಂದು ಕೇಳೋಣ, ಮಂತ್ರಾಲಯಕ್ಕೆ ಹೋಗೋಣ, ರಾಯರ ದರ್ಶನ ಮಾಡೋಣ, ಮಂತ್ರಾಲಯಕ್ಕೆ ಹೋಗೋಣ, ರಾಯರ ದರ್ಶನ ಮಾಡೋಣ, ಮಂತ್ರಾಕ್ಷತೆಯನ್ನು ಪಡೆಯೋಣ, ಪ್ರದಕ್ಷಿಣೆಯನ್ನು ಹಾಕೋಣ, ಮಂತ್ರಾಲಯಕ್ಕೆ ಹೋಗೋಣ, ರಾಯರ ದರ್ಶನ ಮಾಡೋಣ. ಏನೇ ಕಷ್ಟ ಬಂದರೂ ರಾಯರು ಇದ್ದರೆ ಎನ್ನೋಣ, ಗುರುರಾಯರನು ನೆನೆಯೋಣ, ಗುರುರಾಯರನು ನೆನೆಯೋಣ. ಮಂತ್ರಾಲಯಕ್ಕೆ ಹೋಗೋಣ, ತುಂಗಭದ್ರೆಯ ಸ್ನಾನವ ಮಾಡೋಣ, ಗುರುರಾಯರ ದರ್ಶನ ಮಾಡೋಣ, ಗುರುರಾಯರ ಮಂತ್ರಾಲಯಕ್ಕೆ ಹೋಗೋಣ, ಜಪತಪವ ಮಾಡೋಣ, ಶ್ರೀ ಅಮ್ಮನವರ ದರ್ಶನ ಮಾಡೋಣ, ಪಂಚಮುಖಿ ಆಂಜನೇಯನ ದರ್ಶನ ಮಾಡೋಣ, ಗುರುರಾಯರ ದರ್ಶನ ಮಾಡೋಣ, ಮಂತ್ರಾಲಯಕ್ಕೆ ಹೋಗೋಣ, ಮಂತ್ರಾಲಯಕ್ಕೆ ಹೋಗೋಣ, ಮಂತ್ರಾಕ್ಷತೆಯನ್ನು ತರೋಣ, ಮರು ಮಂತ್ರಾಲಯಕ್ಕೆ ಹೋಗೋಣ, ರಾಯರ ದರ್ಶನ ಮಾಡೋಣ, ರಾಯರ ದರ್ಶನ ಮಾಡೋಣ. ಧನ್ಯವಾದಗಳು. ಎಸ್ ಶೈಲಜಾ, ದಾವಣಗೆರೆಯಿಂದ.
ಮತ್ತವರ ಸಾಧಕರೊಂದಿಗೆ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನಾನು ನಿಮ್ಮ ಭಾವನೆಗಳ ಆರಾಧಕ.